Hi guys, welcome to my YouTube channel. ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ಹಾರ್ಟ್ಲಿ thanks. So ಇವತ್ತಿನ ವಿಷಯ, ಬೆಂಗಳೂರಲ್ಲಿ ಜೀವಿಸ್ಬೋದೇ ಹೊರತು ಜೀವನ ಮಾಡೋಕ್ಕಾಗಲ್ಲ. ಯಾಕೆ ಈ ವಿಷಯ ತಗೊಂಡೆ ಅಂದರೆ, ಬೆಂಗಳೂರು ಅಂದಿದ ತಕ್ಷಣ ಪ್ರತಿಯೊಬ್ರಿಗೆ ಏನೋ ಒಂಥರ ಖುಷಿ ಇರುತ್ತೆ. ಬೇರೆಯವ್ರಿಗೆ ಹೇಳ್ಕೊಳ್ಳೋಕ್ಕೂ ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಥವಾ ಬೆಂಗಳೂರಲ್ಲಿ ಓದ್ತಾಯಿದ್ದೀನಿ ಅಂತ ಹೇಳಿದಾಗ ನಮಗೂ ಒಂಥರ ಫ್ರೀ ಪ್ರೌಡ್ ಫೀಲ್ ಇರುತ್ತೆ. ಬಟ್ ಕೇಳೋರ್ಗೂ ಅದೇ ಥರ ರೆಸ್ಪೆಕ್ಟ್ ಕೊಡ್ತಾರೆ. ಬಟ್ ಜಿ ಬೆಂಗಳೂರಲ್ಲಿ ಜೀವಿಸ್ಬೋದೇ ಹೊರತು ಜೀವನ ಮಾಡೋಕ್ಕಾಗಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಜೀವಿಸೋದಂದರೆ ಹೆಂಗೋ ಹಂಗೆ ಜೀವನ ಮಾಡ್ತಾರೆ, ಅವ್ರಿಗೆ ಇಷ್ಟನೋ ಕಷ್ಟನೋ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ಹೊತ್ತು ತಿನ್ನದೇ ಇದ್ರೂ ಇದು ಹೋಗ್ತಾರೆ. ಒಂದು ಚಿಕ್ಕ ಮನೆ ಇದ್ರೂ ಅದರಲ್ಲೇ ಎಲ್ಲನೂ ಇದು ಮಾಡ್ಕೊತಾರೆ. ಕೆ ಇಷ್ಟ ಇಲ್ದಿರೋ ಕೆಲ್ಸಗಳು ಮಾಡ್ತಾರೆ. ಅವ್ರು ಕೊಟ್ಟಿರೋ ಸಂಬ ಸಂಬಳಗಳನ್ನ ಒಂದು ಬಾರ್ಡರ್ ಲೈನಲ್ಲಿ ಲಿಮಿಟಲ್ಲಿ ಖರ್ಚು ಮಾಡ್ತಾ ಇರ್ತಾರೆ. ಅಂದರೆ ಮನೆ ಬಾಡಿಗೆ ಬಾಡಿಗೆ ಕಟ್ಟೋದು, ಪ್ರತಿಯೊಂದಕ್ಕೂ ಒಂದು ಲೆಕ್ಕಾಚಾರಗಳನ್ನ ಹಾಕ್ತಾ ಇರ್ತಾರೆ ಬೆಂಗಳೂರಲ್ಲಿ. ಅದೇ ಹೆಂಗೋ ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಜೀವಿಸ್ತಾ ಇರ್ತಾರೆ. ಬಟ್ ಜೀವನ ಮಾಡೋದು ಅಂತಂದರೆ ಪ್ರತಿಯೊಂದಕ್ಕೂ ಖುಷಿ ಇರಬೇಕಲ್ವ? ನಮ್ಮ ಹಳ್ಳಿಗಳಲ್ಲಿ ನೋಡ್ಬೋದು ಹೆಂಗೆ ಜೀವನ ಮಾಡ್ತೀವಿ. ಒಂದು ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಆದರೂ ನೆಮ್ಮದಿಯಿಂದ ಇರ್ತೀವಿ, ಖುಷಿ ಖುಷಿಯಾಗಿರ್ತೀವಿ, ಬೇರೆಯವ್ರ ಜೊತೆ ಕಮ್ಯುನಿಕೇಷನ್ ಇರುತ್ತೆ. ಬಟ್ ಇಲ್ಲ ಆ ಥರ ಇರಲ್ಲ. ಯಾರು ಎಷ್ಟೇ ವರ್ಷಗಳಿಂದ ಇದ್ರೂ ಅವ್ರು ಯಾರು ಅಂತ ಇವ್ರಿಗೆ ಗೊತ್ತಿರಲ್ಲ, ಇವ್ರು ಯಾರು ಅಂತ ಅವ್ರಿಗೆ ಗೊತ್ತಿರಲ್ಲ. ಮತ್ತು ನಮ್ಮ ಒಂದು ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳೋಕ್ಕಿರಲ್ಲ. ಇನ್ನು ಮಕ್ಳ ವಿಷ್ಯಕ್ಕೆ ಬಂದರೆ ಪ್ರತಿಯೊಂದು ಮನೆಗಳಲ್ಲೇ ಆಟಾಡ್ಕೊಂಡಿರಬೇಕು. ಅಂದರೆ ಅದೇ ನಮ್ಮ ಹಳ್ಳಿಗಳಲ್ಲಾದರೆ ನಮ್ಮೂರು ಹುಡುಗ್ರು ಇರ್ತಾರೆ, ನಮ್ಮ ಮಕ್ಳು ಇರ್ತಾರೆ, ಬೇರೆ ಪ್ರತಿಯೊಬ್ಬ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೇರಿ ಆಟಾಡ್ಕೊತ ಇರ್ತಾರೆ. ಬಟ್ ಇಲ್ಲಿ ಚಿಕ್ಕ ಮಕ್ಕಳಿಗೆ ಈಚೆ ಬರೋಕ್ಕೆ ಕೂಡ ಒಂದು ಫ್ರೀಡಮ್ ಇರಲ್ಲ. ಆ ಥರ ಒಂದು ಎಲ್ಲನೂ ನಿರ್ಬಂಧನೆಗಳಿಂದ ಕೂಡಿರುತ್ತೆ. ತುಂಬ ಕಷ್ಟ ಇಲ್ಲಿ ಜೀವನ ಮಾಡೋಕ್ಕೆ. ಪ್ರತಿಯೊಂದು ಏನು ಇಷ್ಟಿಗೆ ಇಷ್ಟೇ ಖರ್ಚು ಮಾಡಬೇಕು, ಇಷ್ಟಿಷ್ಟಿಗೆ ಖರ್ಚು ಮಾಡಬೇಕು ಅನ್ನೋ ಒಂದು ಲಿಮಿಟಲ್ಲೂ ಇರುತ್ತೆ. ಅದೇ ನಮ್ಮ ಹಳ್ಳಿಗಳ ಹಳ್ಳಿಗಳ ಕಡೆ ಅಂದರೆ ನಾವು ಲೆಕ್ಕನೇ ಹಾಕಲ್ಲ. ನಮ್ಮ ಹತ್ರ ಇರೋದು ಬೇರೆಯವ್ರಿಗೆ ಕೊಡ್ತೀವಿ, ಬೇರೆಯವ್ರ ಹತ್ರ ಇರೋದು ನಾವು ತಗೊಳ್ತೀವಿ. ಆ ಥರ ಲೈಫ್ ಇರುತ್ತೆ. ಒಂದು ಏನೋ ರಿಲೇಷನ್ಶಿಪ್ ಬಾಂಡಿಂಗ್ ಇರುತ್ತೆ. ಅಲ್ಲಾದರೆ ನಾವು ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ, ಆ ಥರ ಖುಷಿ ಇರುತ್ತೆ. ಒಂದು ಸ್ವಲ್ಪ ಹೊತ್ತು ನಮ್ಗೆ ಇಷ್ಟ ಇಲ್ಲಾಂದರೆ ಕೆಲಸ ಮಾಡೋದು ಕೆಲಸ ಮಾಡಲ್ಲ, ಇಷ್ಟ ಇದ್ದರೆ ಮಾಡ್ತೀವಿ, ಇಲ್ಲಾಂದರೆ ಸುಮ್ಮನೆ ಬಿಡ್ತೀವಿ. ಆ ಥರ ಒಂದು ಲೈಫ್ನ ನಾವು ಹಳ್ಳಿಗಳಲ್ಲಿ ನೋಡ್ಬೋದು. ಸೊ ಅದಕ್ಕೆ ನಾನು ಬೆಂಗಳೂರಲ್ಲಿ ಜೀವಿಸ್ಬೋದೇ ಹೊರತು ಜೀವನ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ. ಇದು ನಿಜ ಅಲ್ವಾ? ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಜ ಆದರೆ subscribe ಮಾಡಿ. ಯಾರ್ಯಾರು ಹೊಸ್ದಾಗಿ ನೋಡ್ತಾಯಿದ್ರೋ ಪ್ಲೀಸ್. So thank you.